ಗುರುಭ್ಯೋ ನಮಃ. ನಾನು ನಿಮ್ಮ ಜನಾರ್ದನಾಚಾರ್ಯ ಜ್ಯೋತಿಷ್ಯರು. ಇವತ್ತು ನಾನು ವೃಶ್ಚಿಕ ರಾಶಿಯ ಆಗಸ್ಟ್ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲಿಗೆ ಶನಿಯ ಹಿಮ್ಮುಖ ಚಲನೆಯಿಂದ ವೃಶ್ಚಿಕ ರಾಶಿಗೆ ಸಾಕಷ್ಟು ಲಾಭದಾಯಕ. ಶನಿಯಿಂದ ನಿಮಗೆ ಅತ್ಯುತ್ತಮವಾದಂಥ ಲಾಭಗಳು ಈ ಮಾಸದಲ್ಲಿ ಕಾದಿದೆ. ಅದೃಷ್ಟದ ಸಹಾಯದಿಂದ ಭರ್ಜರಿಯಾಗಿ ನಿಮಗೆ ಫಲಪ್ರಾಪ್ತಿಯಾಗುವಂಥದ್ದು. ಅದೃಷ್ಟ ಅಂತಂದರೆ ನಿಮ್ಮ ಲಕ್ಕು ಎಲ್ಲದಕ್ಕೂ ಒಂದು ಸಾಥ್ ಕೊಡುವಂಥದ್ದು. ನೀವು ಮಾಡುವಂಥ ಪ್ರತಿಯೊಂದು ಕೆಲಸಕ್ಕೂ ಈ ಲಕ್ ಸಾಥ್ ಕೊಟ್ಟರೆ ನಾವು ಏನು ಬೇಕಾದರೂ ಮಾಡ್ಬೋದು. ಅದೃಷ್ಟ ಯಾವತ್ತು ನಮಗೆ ಕೈ ಕೊಡ್ತೋ ಆವತ್ತು ಮನುಷ್ಯ ಏನು ಮಾಡಿದರೂ ಕೂಡ ಸಕ್ಸಸ್ ಪಡೀಲಿಕ್ಕೆ ಆಗೋದಿಲ್ಲ. ಅದಕ್ಕೇನೆ ಅದೃಷ್ಟ ಅನ್ನುವಂಥದ್ದು ಪ್ರತಿಯೊಂದು ವಿಷಯದಲ್ಲೂ ಬೇಕಾಗ್ತದೆ. ನೀವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿ, ನೀವು ಬೇಕಾದರೆ ಗುಡ್ಡ ಕಡಿದು ಮನೆ ಕಟ್ಟರೂ ಕೂಡ ಅದೃಷ್ಟ ಕೈ ಕೊಟ್ಟರೆ ಆ ಗುಡ್ಡನೂ ಮುಳ್ಳಿನ ಗುಡ್ಡ ಆಗ್ತದೆ. ಅದಕ್ಕೇ ಅದೃಷ್ಟ ಅನ್ನುವಂಥದ್ದು ಪ್ರತಿಯೊಂದು ವ್ಯಕ್ತಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಆದರೆ ಈ ಆಗಸ್ಟ್ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ತುಂಬಾ ಒಳ್ಳೆಯ ಸಾಥ್ ಕೊಡಲಿದೆ. ನೀವು ಏನು ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ಒಂದು ಸಮಂಜಸವಾದಂತಹ ಫಲ ಸಿಗಲಿದೆ. ಇನ್ನು ಮಹಿಳೆಯರ ಬಗ್ಗೆ ಹೇಳಬೇಕು ಅಂತಂದರೆ ಈ ಮಾಸ ಇವರಿಗೆ ಒಂದು ವಿಶೇಷವಾದಂತಹ ಶಕ್ತಿ ಕೊಡುವಂಥದ್ದು. ಈ ಶಕ್ತಿ ಒಂಥರ ಪವರ್ಫುಲ್ಲಾಗಿ ಇವರಿಗೆ ಕೆಲಸ ಕೊಡ್ತದೆ, ಕೆಲಸ ಮಾಡಿಸ್ತದೆ. ಇವರು ಏನು ಹೇಳಿದರೂ ಕೂಡ ಒಂದು ಸಮಾಜದಲ್ಲಿ ಗೌರವ ಸಿಗಲಿದೆ. ಸಂಸಾರ ಹೇಳುವಂಥ ಒಂದು ದೋಣಿ ನಡೆಸ್ತಾ ಇರುವಂತಹ ಮಹಿಳೆಯೂ ಕೂಡ ಮನೆಯಲ್ಲಿ ಯಾವುದೇ ಒಂದು ಮಾತು ಹೇಳಿದರೂ ಕೂಡ ಮನೆ ಮಂದಿಗಳೆಲ್ಲ ಅವರ ಮಾತಿಗೆ ಒಂದು ಬೆಲೆ ಕೊಡುವಂಥದ್ದು, ಒಂದು ಗೌರವ ಕೊಡುವಂಥದ್ದು, ಇವರ ಮಾತು ಎಲ್ಲ ಕಡೆಗೆ ನಡೆಯುವಂಥದ್ದು ಈ ಮಾಸದಲ್ಲಿ ಆಗಿರ್ತದೆ. ಮುಂದೆ ನೋಡೋದಿದ್ದರೆ ಹಣಕಾಸಿನ ಮೂಲಗಳು ಹೆಚ್ಚಾಗುವಂಥದ್ದು. ಹಣಕಾಸಿನ ಮೂಲಗಳು ಹೆಚ್ಚಾಗಬೇಕು ಅಂತಂದರೆ ನೀವು ಮಾಡ್ತಾ ಇರುವಂಥ ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು, ನಿಮ್ಮ ಬಿಸ್ನೆಸ್ ಒಂದು ಉತ್ತಮ ಹಂತದಲ್ಲಿ ನಡೆಯುವಂಥದ್ದು, ಅಥವಾ ನೀವು ಬೇರೆ ಕಚೇರಿಗಳಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಒಂದು ಒಳ್ಳೆ ಸಂಬಳ ಅನ್ನುವಂಥದ್ದು ಬರುವಂಥದ್ದು, ಪ್ರಮೋಷನ್ ಆಗುವಂಥದ್ರಿಂದ ನಿಮಗೆ ಹಣದ ಮೂಲಗಳು ಜಾಸ್ತಿ ಆಗ್ತದೆ. ಇನ್ಕಮ್ ಸೋರ್ಸು ತುಂಬಾ ಅನುಕೂಲ ಮಾಡಿಕೊಡ್ತದೆ ನಿಮಗೆ. ಐಷಾರಾಮಿ ಜೀವನ ಶೈಲಿ ನಿಮ್ಮದಾಗಿರ್ತದೆ. ಐಷಾರಾಮಿ ಜೀವನ ಶೈಲಿ ನಿಮ್ಮದಾಗಿರ್ತದೆ ಅಂತಂದರೆ ಒಂದು ತಕ್ಕ ಮಟ್ಟಿನ ಪ್ರಮಾಣಕ್ಕೆ ನಿಮಗೆ ಧನ ಲಾಭ ಚೆನ್ನಾಗಿರೋದ್ರಿಂದ ನೀವೊಂದು ಶ್ರೀಮಂತಿಕೆಯ ಜೀವನ ನಡೆಸಲಿಕ್ಕೆ ಅನುಕೂಲವಾಗುವಂಥದ್ದು. ಆಗಲೇ ಹೇಳ್ದಂಗೆ ನಿಮಗೆ ಇನ್ಕಮ್ ಸೋರ್ಸು ಅತಿ ಹೆಚ್ಚಿನದಾಗಿರೋದ್ರಿಂದ ಇಂಥ ಐಷಾರಾಮಿ ಜೀವನನ ನೀವು ಅಂದುಕೊಂಡಂಗೆ ನೀವು ನಡೆಸ್ಬೋದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನೀರಿನ ವ್ಯವಹಾರ ವ್ಯಾಪಾರ ಮಾಡುವವರಿಗೆ ಅನುಕೂಲ. ನೀರಿನ ಬಿಸ್ನೆಸ್ ಮಾಡ್ತೀರಾ, ಮಿನರಲ್ ವಾಟರ್ ಬಿಸ್ನೆಸ್ ಮಾಡೋರಿಗೆ ತುಂಬ ಒಳ್ಳೆಯ ಫಲಪ್ರಾಪ್ತಿಯಾಗಲಿದೆ. ಯಾಕಂತಂದರೆ ಇವಾಗ ಈ ಸಿಟಿ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನೀರಿಗೆ ಭಾಳ ಬೇಡಿಕೆ ಇರುವಂಥದ್ದು. ಈ ಡ್ರಿಂಕಿಂಗ್ ವಾಟರು ಅದೇ ಒಂದು ಬಿಸ್ನೆಸ್ಸು ಹೈ ಲೆವೆಲಲ್ಲಿ ನಡೀತಾ ಇರುವಂಥದ್ದು. ಹಲವಾರು ಹತ್ತು ಹಲವಾರು ಕಂಪ್ನಿಗಳಾಗಿದ್ದಾವೆ, ನಿಮಗೆ ಗೊತ್ತಿದೆ. ಅಂಥದ್ರಲ್ಲಿ ನೀರಿನ ವ್ಯಾಪಾರ ಮಾಡೋರಿಗೆ ಇದೊಂದು ಶುಭ ಕಾಲ. ಇದರಿಂದ ಒಳ್ಳೆ ಕೈ ಹಿಡಿತದೆ. ಈ ಬಿಸ್ನೆಸ್ಸು ಮತ್ತು ಒಂದು ಲೆವೆಲಿಗೆ ತಗೊಂಡೋಗ್ಲಿಕ್ಕೆ ನಿಮಗೆ ಸಹಾಯ ಆಗುವಂಥದ್ದು. ಪ್ರಯಾಣ ಯೋಗ. ಪ್ರಯಾಣ ಯೋಗ ಅಂದರೆ ನೀವು ಒಂದು ಕಂಪ್ನಿ ಮೇಲೆ ಬೇರೆ ದೇಶಕ್ಕೆ ಪ್ರಯಾಣ ಮಾಡುವಂಥದ್ದಾಗಿರಲಿ ಅಥವಾ ನಮ್ಮ ಭಾರತ ದೇಶದಲ್ಲೇ ಬೇರೆ ಕಡೆಗೆ ಪ್ರದೇಶಗಳಿಗೆ ಹೋಗುವಂಥದ್ದಾಗಿರಲಿ, ಪ್ರಯಾಣ ಯೋಗ ತುಂಬ ಚೆನ್ನಾಗಿದೆ ಈ ಮಾಸದಲ್ಲಿ. ಗುರುಗಳ ಆಶೀರ್ವಾದ ಅಂದರೆ ನೀವು ಮಠಕ್ಕೆ ಹೋಗುವಂಥದ್ದು ಅಥವಾ ಯಾವುದೋ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗುವಂಥದ್ದು ಆಗಿರ್ತದೆ. ಅಲ್ಲಿ ನಿಮಗೆ ಗುರುಗಳ ಆಶೀರ್ವಾದ ಆಗ್ತದೆ. ಇಂಥ ಸಮಯ ಒದಗಿ ಬಂದಾಗ ದಯವಿಟ್ಟು ತಪ್ಪಿಸ್ಕೊಳ್ಳೋಕೆ ಹೋಗಬೇಡಿ. ನಿಮಗೊಂದು ಒಳ್ಳೆಯ ಫಲನೂ ಪ್ರಾಪ್ತಿಯಾಗ್ತದೆ, ಹಾಗೆ ನಿಮ್ಮ ಗುರುಗಳ ಆಶೀರ್ವಾದನೂ ಕೂಡ ಸಿಗುವಂಥದ್ದು. ಖುಷಿಯ ವಿಚಾರ ಏನಂತಂದರೆ, ಯಾರಿಗೆಲ್ಲ ಮಕ್ಕಳಾಗಲಿಲ್ಲ, ತನಗೆ ಮಕ್ಕಳಾಗಲಿಲ್ಲ ಹೇಳುವಂಥ ಕೊರಗಿನಲ್ಲಿದ್ದವರಿಗೆ ಈ ಮಾಸದಲ್ಲಿ ಸಂತಾನ ಭಾಗ್ಯದ ಯೋಗ ಇದೆ. ನಿಮ್ಮ ನಿಮ್ಮ ಪ್ರಯತ್ನ ನೀವು ಮಾಡಿದರೆ ಸಂತಾನ ಭಾಗ್ಯ ಖಂಡಿತವಾಗಲೂ ದೊರಕುವಂಥದ್ದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮುನ್ನಡೆ. ಯಾರೆಲ್ಲ ಮಕ್ಕಳು ಈ ಓದಿನಲ್ಲಿ ನಿಪುಣರಾಗಿದ್ದಾರೋ ಅಥವಾ ಯಾರೆಲ್ಲ ಮಕ್ಕಳು ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದವರು ಈ ಮಾಸದಲ್ಲಿ ಒಂದು ಒಳ್ಳೆಯವಾದಂಥ ಒಂದು ವಿದ್ಯಾಭ್ಯಾಸ ತಲೆಗತ್ತುವಂಥದ್ದು ನಿಮಗೆ ಕಾಣ್ತದೆ ಇಲ್ಲಿ. ವಿವಾಹ ಭಾಗ್ಯ. ಯಾರಿಗೆಲ್ಲ ಮದುವೆ ಆಗಲಿಲ್ಲ ಅವರಿಗೆಲ್ಲ ವಿಶೇಷವಾಗಿ ಅನುರಾಧ ನಕ್ಷತ್ರದವರಿಗೆ ಮದುವೆಯ ಭಾಗ್ಯ ತುಂಬ ಚೆನ್ನಾಗಿದೆ. ಇದರಲ್ಲಿ ಹೊಸದಾಗಿ ಮದುವೆ ಆಗುವವರು ಬಂತು, ಹಾಗೆ ಈ ಡೈವರ್ಸ್ ಆಗಿ ಮನೆಯಲ್ಲೇ ಇದ್ದವರು ಮರು ಮದುವೆಗೆ ಪ್ರಯತ್ನನೂ ಪಡ್ಬೋದು. ಈ ಡೈವರ್ಸ್ ಆದವರಿಗೂ ಕೂಡ ಈ ಮದುವೆ ಭಾಗ್ಯ ವಿಶೇಷವಾಗಿ ಅನುರಾಧ ನಕ್ಷತ್ರದವರಿಗೆ ಮುಟ್ಟಿದ್ದೆಲ್ಲ ಒಳ್ಳೆಯದೇ ಆಗ್ತಾಯಿದೆ. ಅಂಥವರಿಗೆ ಭಾಳ ಒಂದು ಸೂಕ್ತ ಸಮಯ ಅಂದ್ಕೊಂಡು ನಾನು ಹೇಳ್ತಾ ಇದ್ದೇನೆ ನಿಮಗೆ. ಉತ್ತಮ ಆರೋಗ್ಯ. ಯಾರಿಗೆಲ್ಲ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತೋ ಅವರಿಗೆಲ್ಲ ಈ ಮಾಸದಲ್ಲಿ ಒಳ್ಳೆಯದಾಗುವಂಥದ್ದು. ಏನೇ ಒಂದು ಕಾಯಿಲೆ ಕಸಾಲೆಗಳು ಇದ್ದರೂ ಕೂಡ ಅದು ಕಡಿಮೆ ಆಗುವಂಥದ್ದು. ಅದನ್ನು ಕೆಲವರು ಜಾಸ್ತಿ ಇದ್ದರೆ ಒಂದು ವಿಶೇಷವಾಗಿ ಅಸ್ತಮಾ, ಈ ಥೈರಾಯ್ಡ್ ಸಮಸ್ಯೆಗಳಿದ್ದವರು ಸ್ವಲ್ಪ ನಿಗಾ ಇಟ್ಕೊಳ್ಳಿ. ಹಾಗೆ ನಿಮಗೆ ಸಂಬಂಧಪಟ್ಟ ಡಾಕ್ಟರಿಗೂ ಕೂಡ ತೋರಿಸ್ಕೊಳ್ಳಿ. ಧ್ಯಾನ ಯೋಗದ ಕಡೆಗೆ ವೃಶ್ಚಿಕ ರಾಶಿಯವರು ತುಂಬ ಆಸಕ್ತಿ ಕೊಡುವಂಥದ್ದು. ಇತ್ತೀಚೆಗೆ ಈ ವೃಶ್ಚಿಕ ರಾಶಿಯವರು ಅತಿಯಾದ ಒಂದು ದೇವರ ಮೇಲೆ ನಂಬಿಕೆ, ಧಾರ್ಮಿಕವಾಗಿ ಪೂಜೆ ಪುನಸ್ಕಾರ ಮೇಲೆ ನಂಬಿಕೆ. ಯಾಕೆಂತಂದರೆ ಮನುಷ್ಯನಿಗೆ ಕಷ್ಟ ಬಂದ ಮೇಲೇ ಇದ್ರ ಬಗ್ಗೆ ಎಲ್ಲ ಒಂದು ಅರಿವಾಗುವುದು ಹೇಳೋದಕ್ಕೆ ಈ ರಾಶಿಯಲ್ಲಿ ತುಂಬ ಜನರನ್ನ ಒಂದು ಜನ್ಮಜಾತಕ ನೋಡಿದಾಗ ನಮ್ಗೆ ಅರಿವಾಗುವಂಥದ್ದು. ಆದ್ದರಿಂದ ನಿಮಗೂ ಕೂಡ ಒಂದು ಜ್ಞಾನ ಅಥವಾ ಒಂದು ಧ್ಯಾನ, ಹಾಗೆ ಒಂದು ಯೋಗ, ಇಂಥ ಒಂದು ಪೂಜೆ ಪುನಸ್ಕಾರಗಳಲ್ಲಿ ವಿಶೇಷವಾದಂಥ ಆಸಕ್ತಿ ಹುಟ್ಟುವಂಥದ್ದು ಈ ಮಾಸದಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಕೊಟ್ಟ ಹಣ ವಾಪಸ್ ಬರುವಂಥದ್ದು.
ನೀವು ಕೆಲವರಿಗೆ ಒಂದು ಸಾಲದ ರೂಪದಲ್ಲಿ ಕೊಟ್ಬಿಟ್ಟು ಅಥವಾ ಒಂದು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಲೆಕ್ಕದಲ್ಲಿ ಕೊಟ್ಬಿಟ್ಟು ತುಂಬ ದಿನದಿಂದ ಆ ಅಮೌಂಟನ್ನು ನಿಮ್ಗೆ ರಿಟರ್ನ್ ಬರ್ದೇ ಒದ್ದಾಡ್ತಾ ಇದ್ದವರಿಗೆ ಈ ಮಾಸದಲ್ಲಿ ಕೊಟ್ಟ ಹಣ ವಾಪಸ್ ಬರುವಂಥದ್ದು ತುಂಬ ಒಂದು ಲಕ್ಷಣಗಳು ನನಗಿಲ್ಲಿ ಕಾಣ್ತದೆ. ಆದ್ದರಿಂದ ನೀವು ಸ್ವಲ್ಪ ಪ್ರಯತ್ನ ಮಾಡಿ, ಕೊಟ್ಟವರಿಗೆ ಇನ್ನೊಂದು ಸರಿ ನೆನಪು ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕಂತಂದರೆ ನೀವು ಅಷ್ಟೇ ಕಷ್ಟ ಬಿದ್ದು ಸಂಪಾದನೆ ಮಾಡಿ ಕೂಡಿಟ್ಟ ಹಣವಾಗಿರ್ತದೆ ಅದು. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ. ಇವಾಗ ಕೇಳಿದ ತಕ್ಷಣ ಕೊಡುವಂತಹ ಕಾಲ ಈ ಆಗಸ್ಟ್ ಮಾಸ. ವಿಶೇಷವಾಗಿ ಈ ಮಾಸದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರು, ಹೂಡಿಕೆದಾರರೇನಿದ್ದಾರಲ್ಲ, ಒಂದು ಲಾಭ ತಂದು ಕೊಡುವಂಥದ್ದು. ಹಾಗಂತ ನೀವು ಯಾವುದೋ ಒಂದು ಸ್ಟಾಕ್ ಮಾರ್ಕೆಟಲ್ಲಿ, ಶೇರ್ ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಏನೇ ಇದ್ದರೂ ಕೂಡ ಒಂದು ಪ್ರಾಪರ್ಟಿ ಮೇಲೆ ನಿಮ್ಮ ಬಂಡವಾಳ ಹೂಡಿಕೆ ಮಾಡಿದರೆ ಅದಕ್ಕೆ ದುಪ್ಪಟ್ಟಾದಂಥ ಲಾಭ ಬರುವಂಥದ್ದು. ಹಾಗಂತ ಯಾವುದೋ ಒಂದು ಗೊತ್ತಿಲ್ಲದೆ ಇರುವಂಥ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡುವಂಥದ್ದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾವುದೋ ಒಂದು ಜಮೀನಿನ ಮೇಲೆ ಮಾಡಿ, ಅದೇ ರೀತಿಯಾಗಿ ಯಾವುದೋ ಒಂದು ಮನೆ ಖರೀದಿ ಮಾಡುವಂಥದ್ದಾಗಿರಲಿ, ಇಂಥ ಪ್ರಾಪರ್ಟಿಗಳ ಮೇಲೆ ತಾವು ಇನ್ವೆಸ್ಟ್ ಮಾಡಿದರೆ ಖಂಡಿತವಾಗಲೂ ನಿಮ್ಮ ಹಣಕ್ಕೆ ಯಾವುದೇ ರೀತಿಯ ಸಂದೇಹ ಸಂಶಯ ಇಲ್ಲದೇ ದುಪ್ಪಟ್ಟಾಗುವಂಥದ್ದು. ಉದ್ಯೋಗಸ್ಥ ಮಹಿಳೆಯರಿಗೆ ಒಂದು ಶುಭವಾದ ಮಾಸ ಇದು. ಯಾರೆಲ್ಲ ಕೆಲಸ ಮಾಡೋರು ಇದ್ದೀರಲ್ಲ ಅಥವಾ ಬಿಸ್ನೆಸ್ ಮಾಡುವಂತಹ ಮಹಿಳಾ ಮಣಿಗಳಿಗೆ ಇದು ಸೂಕ್ತವಾದಂತಹ ಒಂದು ಕಾಲ ಇದು ಈ ಮಾಸ. ಮಹಿಳೆಯರಾದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ಕಂಪನಿಗಳಾಗಲಿ, ಫ್ಯಾಕ್ಟ್ರಿಗಳಾಗಲಿ, ಒಂದು IT ಆಗಲಿ, IT ಕಂಪ್ನಿಗಳಲ್ಲಿ ಓಪನ್ ಮಾಡುವಂಥವ್ರು, ಇಂಥವರಿಗೆ ಶುಭವಾದ ದಿನ ಇದು. ಹಾಗೆ ಹೊಸದಾಗಿ ಕೂಡ ಒಂದು ಸಂಸ್ಥೆಯನ್ನು ನೀವು ಪ್ರಾರಂಭ ಮಾಡುವಂತಹ ಭಾಗ್ಯನೂ ಕೂಡ ಈ ಮಾಸದಲ್ಲಿದೆ. ಅದು ವಿಶೇಷವಾಗಿ ಮಹಿಳೆಯರಿಗೆ ನಾನು ಹೇಳ್ತಾ ಇದ್ದೇನೆ. ಗುರು ಮತ್ತು ಶುಕ್ರನ ಬಲದಿಂದಾಗಿ ಮನಸ್ಸಿಗೆ ಒಂದು ನೆಮ್ಮದಿ ಕೊಡುವಂಥದ್ದು, ಅಥವಾ ನೀವು ಮಾಡುವಂಥ ಆಲೋಚನೆಗಳಲ್ಲಿ ಅತಿ ಇನೋವೇಟಿವ್ ಆಗಿ ಹೊಸ ಹೊಸ ಆಲೋಚನೆಗಳು ನಿಮ್ಮ ಮೈಂಡಿಗೆ ಬಂದು ನೀವು ಅಂಥ ಒಂದು ಕಂಪ್ನಿಗಳು ಸ್ಟಾರ್ಟ್ ಮಾಡ್ಬೋದು, ಸಂಸ್ಥೆಗಳು ಸ್ಟಾರ್ಟ್ ಮಾಡುವಂತಹ ತುಂಬ ಒಂದು ಒಳ್ಳೆಯ ಕಾಲ ಇದಾಗಿರ್ತದೆ. ಈ ಗುರುಬಲ ಯಾವಾಗಿರುತ್ತೋ ಮನುಷ್ಯನಿಗೆ ಹಲವಾರುಗಳು ಐಡಿಯಾಗಳು ಬರುವಂಥದ್ದು, ಅದರ ಜೊತೆಗೆ ಶುಕ್ರ ಇರೋದ್ರಿಂದ ಇದು ಡಬಲ್ ಆಗುವಂಥದ್ದು. ಹಾಗಾಗಿ ನಿಮಗೆ ಒಂದು ಕಂಪ್ನಿಗಳಾಗಲಿ ಫ್ಯಾಕ್ಟ್ರಿಗಳಾಗಲಿ ಓಪನ್ ಮಾಡುವಂಥ ಭಾಗ್ಯ ಇದೆ. ಉದ್ಯೋಗ ಇಲ್ದಿದ್ದವರಿಗೆ ಉದ್ಯೋಗ ಭಾಗ್ಯ ಸಿಗುವಂಥದ್ದು. ಎಷ್ಟೆಲ್ಲ ಜನ ಬಂದುಬಿಟ್ಟು ಇವತ್ತಿನ ದಿನದಲ್ಲಿ ಕೆಲಸ ಇಲ್ಲದೇ ಕೆಲಸಕ್ಕಾಗಿ ಅಲಿಯುತ್ತಿರುವಂಥ ಸಮಯದಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಈ ಆಗಸ್ಟ್ ಮಾಸದಲ್ಲಿ ಉದ್ಯೋಗ ದೊರಕುವಂಥದ್ದು. ಗೊತ್ತಿರುವಂತಹ ಕೆಲವು ನಿಮ್ಮ ಸ್ನೇಹಿತರಿಗೆಲ್ಲ ಫೋನ್ ಮಾಡಿ ಅಥವಾ ಒಂದು ಅಪ್ಲಿಕೇಶನ್ ರೂಪದಲ್ಲೋ ಯಾವುದೋ ಒಂದು ರೂಪದಲ್ಲಿ ಅಪ್ಲೈ ಮಾಡಿ, ಖಂಡಿತವಾಗಲೂ ಕೂಡ ಈ ಮಾಸದಲ್ಲಿ ನಿಮಗೆ ಕೆಲಸ ಸಿಗುವಂಥದ್ದು. ಹೊರದೇಶಕ್ಕೆ ಹೋಗುವಂಥವ್ರು, ಈ ಕೆಲಸದ ನಿಮಿತ್ತ ಹೊರದೇಶಕ್ಕೆ ಹೋಗಬೇಕು ಅಂದ್ಕೊಂಡಿದ್ದವರಿಗೆ ಒಂದು ಒಳ್ಳೆಯ ಕಾಲ ಇದು, ಒಳ್ಳೆಯ ಮಾಸ. ಹೊರದೇಶಕ್ಕೆ ಹೋಗುವಂಥ ಎಲ್ಲ ಸಮಯ ಸಂದರ್ಭ ಎಲ್ಲನೂ ಕೂಡ ಈ ಮಾಸದಲ್ಲಿ ತಮಗೆ ಕೂಡಿ ಬಂದಿದೆ. ವಿಶೇಷವಾಗಿ ಈ TV ಸೀರಿಯಲ್ಗಳಲ್ಲಿ ಕೆಲಸ ಮಾಡುವಂಥವ್ರು, ಆ್ಯಂಕರಿಂಗ್ ಮಾಡೋರು, ಈ ವಾರ್ತೆಗಳನ್ನು ಓದುವವರು, ಅಂದರೆ ಈ ಮಾತನಾಡಲು ಅತ್ಯಂತ ಒಳ್ಳೆಯ ಸಾಮರ್ಥ್ಯ ಇದ್ದವರಿಗೆ ಇದೊಂದು ಶುಭ ಕಾಲ. ಯಾಕಂತಂದರೆ ನಿಮ್ಮ ಮಾತು ತುಂಬ ಪ್ರಚಲಿತವಾಗುವಂಥದ್ದು, ನಾಲ್ಕು ಜನ ನಿಮ್ಮ ಮಾತು ಕೇಳುವಂಥದ್ದು ಅಥವಾ ಆಲಿಸುವಂಥದ್ದು. ಹಾಗಾಗಿ ಈ ಆ್ಯಂಕರಿಂಗ್ ಮಾಡೋರು ಅಥವಾ ಕೆಲವೊಂದು ಈವೆಂಟನ್ನು ಹೋಸ್ಟಿಂಗ್ ಮಾಡುವಂಥವರಿಗೆ ಹಾಗೂ ಈ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡುವಂಥವರು, ವಿಶೇಷವಾಗಿ ಈ ಚಾನೆಲ್ಗಳಲ್ಲಿ ಕುಳಿತುಕೊಂಡು ಈ ನ್ಯೂಸನ್ನು ಏನು ಓದ್ತಾರಲ್ಲ ಅಂಥವರಿಗೆ, ನ್ಯೂಸ್ ರೀಡರ್ಗಳಿಗೆ ಭಾಳ ಒಳ್ಳೆಯ ಫಲ ಕೊಡಲಿಕ್ಕೆ ಈ ಆಗಸ್ಟ್ ಮಾಸ ಸಿದ್ಧವಾಗಿದೆ. ನೀವು ಮಾಡುವಂಥ ಕೆಲಸದಲ್ಲಿ ಇನ್ನು ಅತಿ ಹೆಚ್ಚಿನ ಪ್ರಯತ್ನ ಪಡಿ, ಹಾಗೆ ಅದರಲ್ಲಿ ಒಂದು ಶ್ರದ್ಧೆ ಇರಲಿ, ನಿಮಗೆ ಖಂಡಿತವಾಗಲೂ ಕೂಡ ಇದರಲ್ಲಿ ಒಳ್ಳೆಯದಾಗುವಂಥದ್ದು. ಮಹಿಳೆಯರ ವಿಚಾರಕ್ಕೆ ಬಂದರೆ ಸಭೆ ಸಮಾರಂಭಗಳಿಗೆ ಹೋಗುವಂಥದ್ದು, ಹಾಗೆ ನೀವು ಹೋದಂಥ ಸಭೆ ಸಮಾರಂಭಗಳಲ್ಲಿ ವಿಶೇಷವಾದಂಥ ಒಂದು ಗೌರವ ನಿಮ್ಗೆ ಸಿಗಲಿದೆ, ವಿಶೇಷವಾದಂಥ ಒಂದು ಆಕರ್ಷಣೆ ನಿಮ್ಮ ಮೇಲೆ ಆಗುವಂಥದ್ದು ಜನರಿಗೆ. ನೀವು ಏನೇ ಒಂದು ಮಾತು ಹೇಳಿದರೂ ಕೂಡ ಅಥವಾ ನೀವು ಯಾರೇ ಒಬ್ಬರು ನಿಮ್ಮ ಎದುರಲ್ಲಿ ನಿಂತ್ಕೊಂಡು ನೀವು ಯಾರ ಜೊತೆನೂ ಮಾತಾಡಿದರೂ ಕೂಡ ಅದಕ್ಕೊಂದು ಮನ್ನಣೆ ಸಿಗುವಂಥದ್ದು. ಬಹುಮುಖ್ಯವಾಗಿ ಮನುಷ್ಯ, ಯಾವುದೇ ಒಂದು ಮನುಷ್ಯ ಆಗಿರಲಿ, ಅದು ಗಂಡ ಆಗಿರಲಿ ಅಥವಾ ಹೆಣ್ಣಾಗಿರಲಿ, ನಾವು ಏನು ಮಾತಾಡ್ತೀವಿ ಅದಕ್ಕೆ ನಮ್ಮ ವಿರುದ್ಧ ದಿಕ್ಕಿಗೆ ನಿಂತ್ಕೊಂಡಿರುವಂತಹ ವ್ಯಕ್ತಿ ಅದಕ್ಕೊಂದು ಒಳ್ಳೆಯ ಪಾಸಿಟಿವ್ ಆನ್ಸರ್ ಕೊಟ್ಟಾಗಲೇ, ಪಾಸಿಟಿವ್ ಉತ್ತರ ಬಂದಾಗಲೇ ನಮ್ಮ ಮಾತಿಗೊಂದು ಗೌರವ ಸಿಗುವಂಥದ್ದು. ಆದರೆ ಈ ಮಾಸದಲ್ಲಿ ವಿಶೇಷವಾಗಿ ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ನೀವು ಏನೇ ಮಾತಾಡಿದರೂ ಕೂಡ ಅದಕ್ಕೊಂದು ರೆಸ್ಪೆಕ್ಟು, ಅದಕ್ಕೊಂದು ಘನತೆ, ಅದಕ್ಕೊಂದು ಗೌರವ ಬರುವಂಥದ್ದು ಈ ಮಾಸದಲ್ಲಿದೆ. ಭಗವಂತನ ಆರಾಧನೆ ಅತಿ ಹೆಚ್ಚಿನದಾಗಿ ಮಾಡಿ. ಯಾಕಂತಂದರೆ ಇದು ಶ್ರಾವಣ ಮಾಸ ಆಗಿರೋದ್ರಿಂದ ಭಗವಂತನಲ್ಲಿ ಅತಿ ಹೆಚ್ಚಿನ ಆರಾಧನೆ ಮಾಡಿ, ಭಗವಂತನ ಪೂಜೆ ಮಾಡಿ, ಶಿವನ ಸ್ತೋತ್ರ ಓದಿ, ದೇವರ ಭಕ್ತಿ ಮಾಡೋದ್ರಿಂದ ಕೆಟ್ಟದಂತೂ ಯಾವಾಗಲೂ ಆಗೋದಿಲ್ಲ. ನಿಮಗೆ ಇಷ್ಟವಾದಂಥ ದೇವತೆಯರ ಭಕ್ತಿ ಮಾಡಿ, ಪೂಜೆ ಮಾಡಿ, ಸ್ತೋತ್ರನ ಪಠನೆ ಮಾಡಿ, ಎಲ್ಲನೂ ಕೂಡ ಒಳ್ಳೆಯದಾಗ್ತದೆ. ಎಷ್ಟೇ ನಾವು ಏನೇ ಬಡ್ಕೊಂಡ್ರೂ ಕೂಡ ನಮ್ಮ ಹಣೆ ಬರದಲ್ಲಿ ಏನು ಬರೆದಿದೆಯೋ ಅದು ಆಗುವಂಥದ್ದೇ, ಅದನ್ನು ಯಾರಿಂದನೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾ ಸುಖಿನೋ ಭವಂತು.